ನಾನು ಶುಭಾಷ್ ಪಾಟೀಲ್ ಅಂತ ಉತ್ತರ Karnataka ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷನಾಗಿದ್ದೀನಿ. ಈಗ ಗುತ್ತಿಗೆದಾರರ ಸಾಕಷ್ಟು ಸಮಸ್ಯೆಗಳಿಂದ ನೊಳಾಕತ್ತಾರ. ಅದರಲ್ಲಿ ಮುಖ್ಯವಾಗಿ ತಮ್ಗೆ ಹೇಳ್ಬೇಕಂದ್ರೆ ಪೇಮೆಂಟ್ ವಿಷಯ. ನಿಮಗೆಲ್ಲ ಇದ್ದಂಗೆ ಭಾಳ ವರ್ಷಗಳಿಂದ ಪೇಮೆಂಟ್ಗಳು ಬಾಕಿ ಅದಾವ. ಈಗ ಕಾಮಗಾರಿಗಳು ಸ್ವಲ್ಪ ಹಾಕಿರ್ತಾವೆ, ಮತ್ತು ಪೆಂಡಿಂಗ್ ಬಿಲ್ ಹೋಗಿರ್ತಾವೆ, ಸ್ವಲ್ಪ ದುಡ್ಡು ಬರ್ತಿರ್ತೈತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು 10ರಿಂದ 15% ಲೋಕೋಪಯೋಗಿ ಇಲಾಖೆ ಇರ್ಬೋದು, ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ಬೃಹತ್ ನೀರಾವರಿ ಇಲಾಖೆ ಇರ್ಬೋದು, 10ರಿಂದ 15% 2-3 ತಿಂಗಳಿಗೊಮ್ಮೆ LOC ಬರ್ತೈತಿ. ಅದರಷ್ಟು ಮತ್ತು 10% ಬಿಲ್ ಹೋಗೇ ಬಿಟ್ಟಿರ್ತಾವೆ. ಹೀಗಾಗಿ ಅದು ಎಲ್ಲೋ ಇದು ಪೆಂಡಿಂಗ್ ಕಡಿಮೆನೇ ಆಗೋಲ್ದು. ಈಗ ಸುಮಾರು ನಮ್ಮ ಉತ್ತರ Karnataka ದ 20,000 ಕೋಟಿ ಪೆಂಡಿಂಗ್ ಇದೆ. ಅದರಲ್ಲಿ ಲೋಕೋಪಯೋಗಿ ಇಲಾಖೆದು ಒಂದು 4,000 ಕೋಟಿ ಇದೆ. ಆಮೇಲೆ ಸಣ್ಣ ನೀರಾವರಿ ಇಲಾಖೆ ಒಂದು 2,000 ಕೋಟಿ, ಮತ್ತು ಬೃಹತ್ ನೀರಾವರಿ ಇಲಾಖೆ ಒಂದು 6,000 ಕೋಟಿ, ಇನ್ನೊಂದು ಎಲ್ಲ ಸೇರಿ 6,000 ಕೋಟಿ ಬೇರೆ ಇಲಾಖೆ ಅಂದರೆ ಹೌಸಿಂಗ್ ಬೋರ್ಡ್ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇರ್ಬೋದು, ನಮಗೆ ಸ್ಲಮ್ ಬೋರ್ಡ್ ಇರ್ಬೋದು, ಇಂಥವೆಲ್ಲ ಕೂಡಿಸಿ ಅದೊಂದು 6,000 ಕೋಟಿ. ಹೀಗೆ ಒಟ್ಟು ಸೇರಿ 20,000 ಕೋಟಿ ಇನ್ನೂ ಮಟ್ಟ ಸರ್ಕಾರದಲ್ಲಿ ಗುತ್ತಿಗೆದಾರ ಹಣ ಬಾಕಿ ಇದೆ. ಆದರೆ ನಾವು ಆದಷ್ಟು ತೀವ್ರವಾಗಿ ಇದನ್ನು ಪೇಮೆಂಟ್ ಮಾಡಬೇಕಂತ ಒತ್ತಾಯಿಸ್ತೇವೆ. ಈ ಬಗ್ಗೆ ನಾವು ಸಾಕಷ್ಟು ಸರಿ ಸಚಿವರನ್ನು ಭೇಟಿಯಾಗಿವಿ. ಹಿಂದೆ ಯಾರು CC Patil ಇದ್ದಾಗೂ ಭೇಟಿಯಾಗಿದ್ವಿ. ಆಮೇಲೆ ಈಗ ಬಂದ ಸತೀಶ್ ಜಾರಕಿಹೊಳಿಗೂ ಭೇಟಿಯಾಗೀವಿ. ಆಮೇಲೆ ಈಗ ಮೊನ್ನೆ ಮುಖ್ಯಮಂತ್ರಿಗಳನ್ನ ಕಾಣಕ್ಕೆ ಅವ್ರು ಟೈಮ್ ಕೇಳಿದ್ವಿ. ಅವ್ರೇನು 4ನೇ ತಾರೀಕಿಗೆ ಭೇಟಿ ಆಗ್ತೀವಿ, ನಿಮ್ಗೆ ಟೈಮ್ ಕೊಡ್ತೇವೆ ಅಂದಾರ. ಆದ್ರೆ ಏನು ಮಾಡ್ತಾರೆ ಇನ್ನೂ ಮಟ್ಟ ಇನ್ನೂ ನಮಗೆ ಸುದ್ದಿ ಬಂದಿಲ್ಲ. ಅದಕ್ಕೆ ನಾವು ಇಲ್ಲಿ ನಮ್ಮ ಲೋಕಲ್ ಸಚಿವರು ಧಾರವಾಡದವರು ಆದಂಥ ಸಂತೋಷ್ ಲಾಡ್ ಅವ್ರನ್ನು ಕಂಡು ಈ ಬಗ್ಗೆ ಅವ್ರಿಗೂ ಒತ್ತಾಯ ಮಾಡ್ಬೇಕಂತ ಮಾಡಿದ್ದೀವಿ. ಆಮೇಲೆ ಅವ್ರು 4ನೇ ತಾರೀಕು ಮ್ಯಾಗ ಅಕಸ್ಮಾತ್ ನಮಗೇನೋ ಸಾಲ್ವ್ ಮಾಡಲಿಲ್ಲ, ಪೇಮೆಂಟ್ ಕೊಡಲಿಲ್ಲ, ನಮ್ಮ ಸಮಸ್ಯೆಗಳನ್ನು ಹೆಂಗೆ ಮುಂದುವರೆದು ಅಂದ್ರೆ ನಾವು ದೊಡ್ಡ ಪ್ರಮಾಣದಾಗೆ ಮತ್ತು ಸ್ಟ್ರೈಕ್ ಮಾಡೋದು, ಅಥವಾ ನಮ್ಮ ಶಾಸಕರ ಮನೆ ಮುಂದೆ ಹೋಗಿ ಇದನ್ನು ಮಾಡೋದು, ಅಂದರೆ ಅವ್ರ ಮನೆ ಮುಂದೆ ಕುಂತು ಬಿಡೋದು, ಹೋಗಿ ಸ್ಟ್ರೈಕ್ ಮಾಡೋದು, ಅವ್ರ ಮನೆ ಮುಂದೆನೇ ಒತ್ತಾಯ ಮಾಡೋದು ಅವ್ರಿಗೆ, ಈ ಥರ ಮಾಡಬೇಕಂತ ಮಾಡಿದ್ದೀವಿ. ಯಾಕಂದ್ರೆ ಹೆಂಗಾರು ಮಾಡಿ ಒಟ್ಟು ಒತ್ತಾಯ ಮಾಡಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ಕೋಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ, ಮತ್ತೆಲ್ಲ. ಕಾಮಗಾರಿ ಮತ್ತೀಗ ನೀವು ಹಣ ಇಲ್ಲಾಂದ್ರೆ ಕೆಲವೊಂದು ಕಾಮಗಾರಿ ಕುಂಠಿತ ಆಗತ್ತವ್ರಿ. ಕೆಲವೊಂದು ಕೆಲಸಗಳು ವರ್ಕ್ ಆರ್ಡರ್ ಆಗ್ಯಾವ ಹಿಂದೆ, ಅವಾಗ ಇನ್ನೂ ಮಟ್ಟ ವರ್ಕ್ ಆರ್ಡರ್ ಆಗಿದ್ದು ಕೆಲಸ ಮಾಡಾಕತ್ತಿಲ್ಲ. ಅವಾಗ ಈಗ ಏನು ಮಾಡ್ತಾರೆ ಇವ್ರು, ಬೇರೆ ಟೆಂಡರ್ ಕರೆದಾಗ ಬೇರೆ ಗುತ್ತಿಗೆದಾರರು ಬೇರೆ ಕಡೆಯಿಂದವ್ರು ಬರ್ತಾರೆ. ಅಂದ್ರೆ ಕೆಲವು ಆಂಧ್ರದವರು ಬರ್ತಾರೆ, ಬೇರೆ ಜಿಲ್ಲಾದವರು ಬರ್ತಾರೆ. ಅವ್ರು ಇನ್ನೂ ಯಾವ ಸಿಕ್ಕೊಂಡಿರೋದಿಲ್ಲ ರೊಕ್ಕ. ಅಂದ್ರೆ ಬೇರೆ ಬೇರೆ ಪ್ರೈವೇಟ್ ವರ್ಕ್ ಮಾಡಿದವ್ರು ಇರ್ತಾರೆ, ಅಥವಾ ಗೌರ್ಮೆಂಟ್ನಾಗನ ಕೆಲವೊಂದು ಡಿಪಾರ್ಟ್ಮೆಂಟ್ನಾಗ ದುಡ್ಡು ಬಂದಿರ್ತಾವೆ ಅವ್ರಿಗೆ. ಅಂಥವ್ರಿಗೆ ಗೊತ್ತಿರೋದಿಲ್ಲ ಇವು ಇಲ್ಲಿ ಬರೋದಿಲ್ಲ ಈ ಹೆಡ್ನಾಗ ಅಂತೇಳಿ. ಅದು 5054 ಅಂತ ಹೆಡ್ ಇದೆ PWDಲಿ. ಆ ಹೆಡ್ ಗೊತ್ತಿರೋದಿಲ್ಲ ಅವ್ರಿಗೆ. ಕೆಲಸ ಅವ್ರು ಕರೆದು ಇಲ್ಲಿ ಯಾವುದೋ ಶಾಸಕರು ಕರೆದು ಹೇಳ್ತಾರೆ ಅಥವಾ ಆಫೀಸರ್ಸ್ ಕರೆದು ಹೇಳ್ತಾರೆ, ಮಾಡಿಬಿಡ್ತಾರೆ. ಅವ್ರು ಮತ್ತೆ ಸಿಕ್ಕೊಂಡ್ಬಿಡ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ. ಅವ್ರು ಅನ್ನೋಂಗ್ಲೇ ಬಂದು ಸಿಕ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಈಗ ಟೆಂಡರ್ ಅಂದ್ರೆ ಮೊದಲಿಗೆ ನಂಗೆ ಮ್ಯಾನುವಲ್ ಇದ್ವು, ಅವಾಗ ಎಲ್ಲರೂ ಕೂಡ್ತಿದ್ವಿ, ವಿಷಯಗಳು ಗೊತ್ತಾಕಿದ್ದು ಒಬ್ರಿಗೊಬ್ರು. ಈಗ ಯಾರು ಎಲ್ಲೋ ಕುಂತು ಟೆಂಡರ್ ಹಾಕ್ತಿರ್ತಾರೆ, ಹಿಂಗಾಗಿ ಯಾರಿಗೂ ಯಾವ ವಿಷಯ ಗೊತ್ತಾಗಲ್ಲ. ಈ ಪೆಂಡಿಂಗ್ ಇದ್ದದ್ದು ಗೊತ್ತಿಲ್ಲದ ಹಾಕಿದ್ರೆ ಅವ್ರು ಮತ್ತೆ ಸಿಕ್ಕೊಂತಾರೆ. ಈ ಹಳೆ ಯಾರು ವರ್ಕ್ ಆರ್ಡರ್ ತೊಗೊಂಡಿರ್ತಾರೆ, ಕೆಲಸ ಮಾಡ್ಲಾರ್ದ ಭಾಳ ಇನ್ನೂ ಪೆಂಡಿಂಗ್ ಅದಾವ. ಭಾಳ ವರ್ಕ್ ಆರ್ಡರ್ ಆಗಿ ಅವ್ರು ಕೆಲಸ ಮಾಡ್ತಾ ಇಲ್ಲ ಈಗ ಒಂದು ವರ್ಷದಿಂದ.
ಈಗ ಪೊಲೀಸ್ ಭ್ರಷ್ಟಾಚಾರ.
ಹಾಂ, ಪೊಲೀಸರದ ಭ್ರಷ್ಟಾಚಾರ ಏನು ಅಂದರೆ, ಈಗ ನಮ್ಮ ವೆಹಿಕಲ್ಸ್ ಈಗ ನಾವು ಫಾರ್ ಎಕ್ಸಾಂಪಲ್ ಅಸ್ಫಾಲ್ಟ್ ಮಾಡ್ತಿರ್ತೀವಿ, ಡಾಂಬರ್ ಕೆಲಸ. ಡಾಂಬರ್ ಕೆಲಸ ಮಾಡಕತ್ತಾಗ ನಾವು ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಡಾಂಬರ್ ಕೆಲಸ. ಸ್ಟಾರ್ಟ್ ಮಾಡಿದ್ರೆ ಅದು ಕಂಟಿನ್ಯೂಸ್ ಒಂದು 8-10 ಗಾಡಿ ಇರ್ತಾವೆ. ಆ ಗಾಡಿಗಳು ನಾವು ಅವನ್ನ ತುಂಬಿ ಸೈಟಿಗೆ ಕಳಿಸಿರ್ತೀವಿ. ಹೋಗ್ಬೇಕಾದ್ರೆ ಅವು ಊರಾಗ ಹಾಸಿ ಹೋಗ್ಬೋದು, ಹೊರಗಿಂದನೂ ಹೋಗ್ಬೋದು. ಅವಾಗ ನಾವು ಕೆಲಸ ಮತ್ತು ಈಗ ವಿದಿನ್ ನಮ್ಮ ಟೈಮ್ ಬೌಂಡ್ ಕೆಲಸ ಇರ್ತಾವೆ. ಅಂದರೆ ಟೈಮ್ ನಮಗೆ ಪಿರಿಯಡ್ ಕೊಟ್ಟಿರ್ತಾರೆ, ಇಷ್ಟು ಇಷ್ಟು ತಿಂಗಳೊಳಗೆ ಮುಗಿಸ್ಬೇಕಂತ. ಈಗ ನಾವು ಬೇಸಿಗೆ ಒಳಗೆ ಮುಗಿಸ್ಬಿಡ್ಬೇಕಂತ, ಆ ಮಳೆಗಾಲದಾಗ ಡಾಂಬರ್ ಮಾಡೋಕೆ ಬರೋದಿಲ್ಲ. ಹೀಗಾಗಿ ಆಮೇಲೆ ಟೆಂಪ್ರೇಚರ್ ಇದ್ದಾಗನೇ ಕೆಲಸ ಮಾಡ್ಬೇಕು ಅದನ್ನು. ನೀವು ಟೆಂಪ್ರೇಚರ್ ಹೋದ್ಮೇಲೆ ಕೆಲಸ ಮಾಡೋಕೆ ಬರೋದಿಲ್ಲ. ಅದಕ್ಕೆ ನಾವು ಬೆಳಗ್ಗೆ ಡಾಂಬರ್ ಬೆಳಗ್ಗೆ 5 ಗಂಟೆಗೆ ಕಾಸಿ ಆಮೇಲೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಸಂಜೆ 5-6 ಗಂಟೆ ಟೆಂಪ್ರೇಚರ್ ಇರ್ತೈತಿ. ಅವಾಗ ನಾವು ಕೆಲಸ ಮಾಡಿ ಮುಗಿಸ್ಬೇಕು. ಅವಾಗ ಪೊಲೀಸರ ದಾರಿಯಲ್ಲಿ ನಮ್ಮ ಗಾಡಿಗಳು ಕೈ ಮಾಡಿದ್ದು ಹಿಡಿದು, ಇಲ್ಲ ಈ ಟೈಮ್ ನೀವು ಬೆಳಗ್ಗೆ ಟೈಮ್ನಾಗ ಇಲ್ಲಿ ಅಡ್ಡಾಡೋಂಗಿಲ್ಲ, ನೀವು ಗಾಡಿ ತಂದಿರಿ ಅಂತ ನಿಂದಿರ್ಸೋದು. ನಿಂದಿರ್ಸಿ ಅವ್ರೇನು ಒಳ್ಳೇದಕ್ಕೆ ನಿಂದಿರ್ಸಕತ್ತಿಲ್ಲ, ಅವರು ಹಪ್ತ ಕೇಳೋದು, ಈ ತಿಂಗಳಿಗೆ ಇಷ್ಟು ಕೊಡ್ರಿ, ಇಲ್ಲ ಹಣ ಕೊಡ್ರಿ, ಇಷ್ಟು ಕೊಡ್ರಿ ಅಂತ ನಮ್ಮ ಗುತ್ತಿಗೆದಾರಿಗೆ ಒತ್ತಾಯ ಮಾಡಕತ್ತಾರ. ಈಗ ಸಾಕಷ್ಟು ಅವ್ರ ಮ್ಯಾಗ ನಮಗೆ ಕಂಪ್ಲೇಂಟ್ ಬಂದಾವ. ಅದಕ್ಕೆ ನಾವು ಇದ್ರ ಬಗ್ಗೆ ಈ ನಮ್ಮ ಮುಖ್ಯಮಂತ್ರಿಗಳಿಗೆ ಬರ್ದೀವಿ, ಆಮೇಲೆ ಗೃಹ ಸಚಿವರಿಗೆ ಬರ್ದೀನಿ, ಆಮೇಲೆ DG and IG Bengaluru ಬರ್ತೀನಿ. ಇಲ್ಲಿ ಲೋಕಲ್ ಕಮಿಷನರ್ಗೂ ಅದನ್ನು ಒಂದು ಲೆಟರ್ ಕೊಟ್ಟು ಅವ್ರಿಗೆ ಭೇಟಿಯಾಗಿ ಈ ಬಗ್ಗೆ ಮಾತಾಡ್ಬೇಕಂತ ವಿಚಾರ ಮಾಡಿದ್ವಿ.
ಯಾವ ಸ್ಟೇಷನ್?
ನಮಗೂ ಕಂಪ್ಲೇಂಟ್ ಬಂದಿದ್ದು ಇದು ಗರಗ್ ಪೊಲೀಸ್ ಸ್ಟೇಷನ್ ಕಡೆ ಒಬ್ಬರು ಹಿಡಿದಿದ್ದು, ಆಮೇಲೆ ಇಲ್ಲಿ ಲೋಕಲ್ ಟ್ರಾಫಿಕ್ ಪೊಲೀಸ್ ಹಿಡಿದಿದ್ದು ಕಂಪ್ಲೇಂಟ್ ಬಂದವು ಸದ್ಯಕ್ಕೆ.
ಏನು ಹೇಳ್ತಾರೆ ಸರ್, ಹಪ್ತಾ ಅಂದ್ರೆ ತಿಂಗಳಿಗೆ?
ಅಂದರೆ ಇನ್ನೂ ಹಪ್ತಾ ಅಂದರೆ ಏನು ಹಪ್ತಾ ಕೊಡ್ರಿ ಅಂತ ಇಷ್ಟ ಅಂದಾರ ಅವರು, ಇಷ್ಟೇ ಇಷ್ಟ ಅಂದಿಲ್ಲ. ಅಂದರೆ ಸಣ್ಣ ಪುಟ್ಟ ಅಮೌಂಟ್ ಕೇಳ್ತಾರೆ. ಒಟ್ಟು ಈಗ ಸದ್ಯಕ್ಕೆ ಒಂದು 5,000 ಕೊಡ್ರಿ, 10,000 ಕೊಡ್ರಿ, ಕೊಟ್ಟು ಹೋಗ್ರಿ, ತಿಂಗಳ ಫಿಕ್ಸ್ ಮಾಡ್ಕೋರಿ, ನೀವು ಅಡ್ಡಾಡಿರ್ಬೇಕಾರೆ ಈ ಥರ ನಮಗೆಲ್ಲ ಅವೆಲ್ಲ ಬೇರೆದವರು ಟೆಂಪೋದವರು ಅವ್ರು ಇವರೆಲ್ಲ ಕೊಡ್ತಾರೆ, ಹಿಂಗೇನು ಹೇಳ್ತಾರಂತ ನಮ್ಮ ಕಾಂಟ್ರಾಕ್ಟರ್ ಮುಂದೆ ಅವರೆಲ್ಲ ಕೊಡ್ತಾರೆ, ಆ ಥರ ನೀವು ಒಂದು ಮಾಡಿಬಿಡ್ರಿ, ನಿಮಗೂ ನಾವು ಪರ್ಮಿಷನ್ ಕೊಡ್ತೀವಿ ಅಂತಾರಂತ.
ಇಲ್ಲ, ಹೈಯರ್ ಆಫೀಸರ್ಸು ಈ ಥರ.
ಹೈಯರ್ ಆಫೀಸರ್ಸ್ಗೆ ಈಗ ನಾವು ಗಮನಕ್ಕೆ ತರಬೇಕು. ಯಾಕಂದ್ರೆ ಈಗ ಕೆಳಗಿನವ್ರು ಮಾಡಿರ್ತಾರೆ, ಈಗ ಇನ್ಸ್ಪೆಕ್ಟರ್ ಲೆವೆಲ್ನಾಗ ಕೆಳಗೆ ಇರ್ತೈತಿ ಇದು. ಈಗ ನಾವು ACP ಮತ್ತು DCP police commissioner ನೋಡೋದು, ಅವ್ರು ಕೇಳಿಲ್ಲ ಅಂದ್ರೆ ಮುಂದೆ ಮ್ಯಾಗ Bengaluru range IG, DG IG ಅವ್ರ ಕಡೆ ಹೋಗ್ತೀವಿ. ಬೇರೆ ರಾಜ್ಯ ಆಗ್ಬೇಕಂತ ನಮ್ಮ ಬೇಡಿಕೆ ಯಾಕೈತಂದ್ರೆ, ಅದಕ್ಕೆ ಅವರು ನಮಗೆ ನ್ಯಾಯವಾಗಿ ಏನು ಉತ್ತರ Karnataka ದ ಏನು ಪಾಲು ಬರಬೇಕಲ್ಲ, ಗ್ರ್ಯಾಂಟರ್ ಇರ್ಬೋದು, ದುಡ್ಡು ಬರೋದು, ಹಣ ಬಿಡುಗಡೆ ಇರ್ಬೋದು, ಎಲ್ಲ ನ್ಯಾಯವಾಗಿ ನಮ್ಗೆ ಅವ್ರು ಕೊಟ್ಟಂಗೆ ದಕ್ಷಿಣವ್ರು ಕೊಟ್ಟಂಗೆ ಕೊಟ್ಟರೆ ನಮ್ದು ಏನೂ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಅವ್ರು ಎಲ್ಲ ಹಂತದಾಗೂ ಉತ್ತರ Karnataka ಅನ್ಯಾಯ ಮಾಡ್ಕೊಂಡು ಬಂದಾರ ಮೊದ್ಲೇಕಿಂದ. ಈ ಬಗ್ಗೆ ನಮ್ಮ ಜನಪ್ರತಿನಿಧಿಗಳು ಏನೂ ಅದ್ರ ಬಗ್ಗೆ ಇದನ್ನು ಚಕಾರ ಎತ್ತಂಗಿಲ್ಲ. ಆ್ಯಕ್ಚುಲಿ ಇವರು ಚಕಾರ ಎತ್ತಬೇಕು. ಯಾಕಂದ್ರೆ ಆ ಕಡೆ ಒಬ್ಬರು ಯಾರೋ ನಡಳ್ಳಿ ಅಂತ ಒಬ್ರು ಯಾರೋ ಹಿಂದೆ ಇದು ಮಾಡಿದ್ರು, ಅವರು ಇಲ್ಲ ಇದು ಮಾಡ್ಬೇಕು ಉತ್ತರ Karnataka. ಆಮೇಲೆ ಉಮೇಶ್ ಕತ್ತಿ ಅಂತ ಒಬ್ಬರು ಇದ್ದರು ಮಿನಿಸ್ಟರ್, ಅವರು ಸ್ವಲ್ಪ ಇಲ್ಲ ಉತ್ತರ ಕನ್ನಡ ಬೇರೆ ಮಾಡ್ತೀವಿ ನೀವು ಕೊಡ್ಲಿಕ್ಕೆ ಅಂತ ಅವ್ರು ಮಾಡ್ತಿದ್ರು. ಹಿಂಗೆ ಒಬ್ರಿಬ್ಬರು ಬಿಟ್ಟರೆ ಉಳಿದವರೆಲ್ಲರೂ ತಮ್ಮ ಅನುಕೂಲ ಸಿಂಧು ರಾಜಕಾರಣ ಅಂತಾರೆ, ಆ ಥರ ಮಾಡ್ತಾರೆ. ಈಗ ನಮ್ಮ ಬಗ್ಗೆ ಉತ್ತರ ಕನ್ನಡ ಬಗ್ಗೆ ಕಳಕಳಿ ಇಟ್ಕೊಳ್ಳೋರು ಯಾರಿಲ್ಲ ಈ ಕಡೆ ಭಾಗದಾಗ. ದಕ್ಷಿಣ ಕನ್ನಡದಾಗ ಏನೈತಲ್ಲ, ಅವರು ಅಲ್ಲಿ ರಾಜಕಾರಣಿಗಳು ಇಚ್ಛಾಶಕ್ತಿ ಐತಿ, ಅವರು ಫೈಟ್ ಮಾಡ್ತಾರೆ ತಮ್ಮ ಕ್ಷೇತ್ರಕ್ಕೆ, ತಮ್ಮ ಜಿಲ್ಲೆಗೆ. ಆದ್ರೆ ಈ ಭಾಗದಾಗ ಏನಿಲ್ಲ, ನಾವು ಏನು ಮಾಡಿದ್ರು ನಮ್ಗೆ ಹಣ ಬರ್ಲಿಕ್ಕೂ ಏನು ಕೇಳೋಂಗಿಲ್ಲ ಇವರು, ದುಡ್ಡು ಬರ್ಲಿಕ್ಕೂ ಏನು ಕೇಳೋಂಗಿಲ್ಲ, ಯಾವುದೂ ಕೇಳೋಂಗಿಲ್ಲ. ಹಿಂಗೆ
ಪ್ರತ್ಯೇಕ ಆಗ್ಬೇಕಂತ, ಪ್ರತ್ಯೇಕ ನಮ್ಮ ಉತ್ತರ ಕನ್ನಡ ರಾಜ್ಯ.
ಪ್ರತ್ಯೇಕ ನಮ್ಮ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗಲೇಬೇಕ್ರಿ, ಆದ್ರೆ ಸುಧಾರಿಸೋದು. ಇಲ್ಲಾಂದ್ರೆ ನಮ್ಗೆ ನಾವು ಇಷ್ಟು ವರ್ಷದಿಂದ ನೋಡಿಲ್ಲ. ನಾನು ರಾಜ್ಯದ ಗುತ್ತಿಗೆದಾರ ಸಂಘದಾಗ 16 ವರ್ಷ ಇದ್ದೆ. ಆಮ್ಯಾಗ ಅಲ್ಲಿ ನ್ಯಾಯ ಸಿಗಲಿಲ್ಲ, ನಮಗೂ ಏನೂ ಒಂದು ಸ್ಪಂದನೆ ಇಲ್ಲ, ಈ ಭಾಗಕ್ಕೆ ಏನೂ ಮಾಡೋಕೆ ಮಾಡಲಿಲ್ಲ ಅಂತೇಳಿ ನಾನು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘ ಸ್ಥಾಪನೆ ಮಾಡಿದೆ 2013ರಾಗ. ಅದಕ್ಕೆ ಉತ್ತರ ಕರ್ನಾಟಕ ಬೇರೆ ಆದ್ರೂ ನಮಗೊಂದು ನ್ಯಾಯ ಸಿಗ್ತದೆ ಅಂತ ನನ್ನ ಭಾವನೆ.